Narendra Modi ಸತತವಾಗಿ ಮೂರನೇ ಬಾರಿ ಪ್ರಧಾನಿಯಾಗಿ ಇವತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಲಿದ್ದಾರೆ. ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನರೇಂದ್ರ ಮೋದಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ನರೇಂದ್ರ ಮೋದಿಯವರ ಜೊತೆ ಐವತ್ತೆರಡು ಸಂಸದರು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಮೋದಿಗೆ ಇದು ಮೂರನೇ ಬಾರಿಯ ಪ್ರಮಾಣ ವಚನ ಪ್ರಧಾನಮಂತ್ರಿಯಾಗಿ. ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಬಾರಿಗೆ ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಮೋದಿಯವರ ಜೊತೆಗೆ ಒಟ್ಟು ಐವತ್ತೆರಡು ಸಂಸದರು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಅದರಲ್ಲಿ ಹದಿಮೂರು ಮಂತ್ರಿಮಂಡಲ ಮಿತ್ರ ಪಕ್ಷಗಳಿಗೆ ಸಿಗುವ ಸಾಧ್ಯತೆ ಇದೆ. ಹನ್ನೊಂದು ಮಂತ್ರಿಗಳು, ಹದಿಮೂರು ಸಚಿವಾಲಯ ಎನ್ ಡಿ ಎ ಪಕ್ಷಗಳಿಗೆ ಸಿಗುವ ಸಾಧ್ಯತೆ ಇದೆ. ಐವತ್ತೆರಡು ಸಂಸದರು ಸಚಿವರಾಗ್ತಾ ಇದ್ದಾರೆ. ಆರಂಭದಲ್ಲೇ ದೊಡ್ಡ ಸಂಪುಟವನ್ನ ನರೇಂದ್ರ ಮೋದಿಯವರು ರಚನೆ ಮಾಡ್ತಾ ಇದ್ದಾರೆ. ಐದು ನೂರ ನಲವತ್ಮೂರು ಜನ ಒಟ್ಟಾರೆ ಸಂಸದರು, ಎಂಬತ್ತೊಂದು ಸಂ ಎಂಬತ್ತೊಂದು ಮಂತ್ರಿಗಳಾಗುವಂತಹ ಅವಕಾಶ ಇದೆ. ಎಂಬತ್ತೊಂದು ಗರಿಷ್ಠ ಮಿತಿ, ಈಗ ಐವತ್ತೆರಡು ಸಂಸದರಿಗೆ ಸಚಿವರಾಗುವ ಅವಕಾಶ ಇದೆ. ಬಿಜೆಪಿ ಪ್ರಮುಖ ಖಾತೆಗಳನ್ನು ತನ್ನಲ್ಲೇ ಉಳಿಸಿಕೊಳ್ಳುವ ನಿರ್ಧಾರಕ್ಕೆ ಬಂದಿದೆ. ಗೃಹ ಖಾತೆ, ಹಣಕಾಸು, ರಕ್ಷಣೆ, ವಿದೇಶಾಂಗ ಖಾತೆ ಮೇಜರ್ ಪೋರ್ಟ್ಫೋಲಿಯೋಸು. ಹೋಮ್ ಮಿನಿಸ್ಟರ್ ಅಮಿತ್ ಶಾನೇ ಮುಂದುವರಿಯುವಂತಹ ಸಾಧ್ಯತೆ ಇದೆ. ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರಾಗಿ ಈ ಸರ್ಕಾರದಲ್ಲೂ ಮುಂದುವರಿಬಹುದು. ಜೈಶಂಕರ್ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್, ಅವರೂ ಕೂಡ ವಿದೇಶಾಂಗ ಇಲಾಖೆಯ ಸಚಿವರಾಗಿ ಈ ಸರ್ಕಾರದಲ್ಲೂ ಮುಂದುವರಿಯುವಂತಹ ಸಾಧ್ಯತೆ ಇದೆ. ನಿರ್ಮಲಾ ಸೀತಾರಾಮನ್ ಕಳೆದ ಬಾರಿ ಹಣಕಾಸು ಸಚಿವರಾಗಿದ್ರು, ಈ ಬಾರಿಯೂ ಅವರೇ ಹಣಕಾಸು ಸಚಿವರಾಗ್ತಾರಾ ಅಥವಾ ಬೇರೆಯವರಾಗ್ತಾರಾ ಸ್ಪಷ್ಟತೆ ಇಲ್ಲ. ಆದರೆ ನಿರ್ಮಲಾ ಸೀತಾರಾಮನ್ ಕ್ಯಾಬಿನೆಟ್ ಸೇರ್ತಾ ಇರೋದು ಬಹುತೇಕ ಖಚಿತ ಇದೆ. ಇದರ ಜೊತೆಗೆ ಕಾನೂನು, ಶಿಕ್ಷಣ, ಜಲಶಕ್ತಿ ಮತ್ತು ಸಂಸದೀಯ ವ್ಯವಹಾರ, ಇದರ ಜೊತೆಗೆ ರೈಲ್ವೆ ಖಾತೆಯನ್ನು ಕೂಡ ಬಿಜೆಪಿಯೇ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ರೈಲ್ವೆ ಖಾತೆಯನ್ನ ತಮಗೆ ಕೊಡಬೇಕು ಅಂತ ಜೆ ಡಿ ಯು ನಾಯಕರು ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ಬೇಡಿಕೆಗೆ ಬಿಜೆಪಿ ಒಪ್ಪಿದಂತೆ ಕಾಣ್ತಾ ಇಲ್ಲ. ಪ್ರಮುಖ ಖಾತೆಗಳನ್ನ ತಮ್ಮಲ್ಲೇ ಉಳಿಸಿಕೊಳ್ಳುವ ನಿರ್ಧಾರಕ್ಕೆ ಬಿಜೆಪಿ ಬಂದಿದೆ. ಐವತ್ತೆರಡು ಸಂಸದರು ಇವತ್ತು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಬಿಜೆಪಿ ನಾಯಕರು ಯಾರ್ಯಾರು ಅನ್ನೋ ಲಿಸ್ಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿದೆ.
ನರೇಂದ್ರ ಮೋದಿಯವರ ಮೂರನೇ ಬಾರಿಯ ಪಟ್ಟಾಭಿಷೇಕದ ಕಾರ್ಯಕ್ರಮ ಇವತ್ತು ಸಂಜೆ ಏಳು ಗಂಟೆಗೆ. ಆ ಲಿಸ್ಟ್ನಲ್ಲಿ ಸಂಸದರಾಗಿರೋ ಯಾರ್ಯಾರು ಸಚಿವರಾಗ್ತಾರೆ ಅಂದ್ರೆ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಬಿಜೆಪಿಯ ಮೂವರು ಹಿರಿಯ ನಾಯಕರು. ಆ ಮೂವರು ಕೂಡ ಈ ಬಾರಿಯೂ ಕೂಡ ನರೇಂದ್ರ ಮೋದಿಯವರ ಜೊತೆಗೆ ಸಂಪುಟವನ್ನ ಸೇರ್ತಾ ಇದ್ದಾರೆ. ಇನ್ನು ನಿರ್ಮಲಾ ಸೀತಾರಾಮನ್ ಸಚಿವರಾಗ್ತಾ ಇದ್ದಾರೆ. ಬಿಜೆಪಿಯ ಇಬ್ಬರು ಮಾಜಿ ಸಿಎಂಗಳು, ಮಧ್ಯಪ್ರದೇಶದ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಜೊತೆಗೆ ಹರಿಯಾಣದ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್. ಮಧ್ಯಪ್ರದೇಶದಲ್ಲಿ ಈ ಬಾರಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿದೆ. ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳನ್ನ ಶಿವರಾಜ್ ಸಿಂಗ್ ನೇತೃತ್ವದಲ್ಲಿ ಗೆದ್ದುಕೊಂಡು ಬರಲಾಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಸಿಎಂ ಆಗಿದ್ರು. ಅವರ ನೇತೃತ್ವದಲ್ಲೇ ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನ ಗಳಿಸಿತ್ತು ಬಿಜೆಪಿ. ಆದರೆ ಅವರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಲಿಲ್ಲ. ಈಗ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ನೀಡಲಾಗ್ತಾ ಇದೆ. ಇನ್ನು ಹರಿಯಾಣದ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್, ಹರಿಯಾಣದಲ್ಲಿ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಇದೆ. ಕೊನೆಯ ಹಂತದಲ್ಲಿ ಸಿಎಂ ಬದಲಾವಣೆಯಾಯಿತು ಹರಿಯಾಣದಲ್ಲಿ. ಈಗ ಮನೋಹರ್ ಲಾಲ್ ಖಟ್ಟರ್ ಕೂಡ ಮೋದಿ ಸಂಪುಟಕ್ಕೆ ಸೇರ್ಪಡೆಯಾಗ್ತಾ ಇದ್ದಾರೆ. ಜೈಶಂಕರ್ ಕಳೆದ ಸರ್ಕಾರದಲ್ಲೂ ಇದ್ರು, ಅವರು ಈ ಬಾರಿಯೂ ಕೂಡ ವಿದೇಶಾಂಗ ಸಚಿವರಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಪಿಯೂಷ್ ಗೋಯಲ್ ಪಿಯೂಷ್ ಗೋಯಲ್ ಮತ್ತು ಹರ್ದೀಪ್ ಸಿಂಗ್ ಪುರಿ, ಮನ್ಸುಖ್ ಮಾಂಡವೀಯ, ಭೂಪೇಂದ್ರ ಯಾದವ್, ಜಿತೇಂದ್ರ ಸಿಂಗ್ ಇವರು ಕೂಡ ಮೋದಿ ಸಂಪುಟದಲ್ಲಿ ಮುಂದುವರಿಯುವ ಸಾಧ್ಯತೆ ಇದೆ. ಕಿರಣ್ ರಿಜಿಜು, ಅಶ್ವಿನಿ ವೈಷ್ಣವ್, ಜಿತಿನ್ ಪ್ರಸಾದ ಇವರು ಕೂಡ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಕರ್ನಾಟಕದ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆಗಳಿವೆ. ಕರ್ನಾಟಕದಿಂದ ನರೇಂದ್ರ ಮೋದಿಯವರ ಮೂರನೇ ಕ್ಯಾಬಿನೆಟ್ನಲ್ಲಿ ಯಾರು ಮಂತ್ರಿಗಳಾಗ್ತಾರೆ ಎನ್ನುವ ದೊಡ್ಡ ನಿರೀಕ್ಷೆ ಇದೆ. ಈಗ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಕರ್ನಾಟಕದಿಂದ ಇಬ್ಬರಿಗೆ ಸಚಿವ ಸ್ಥಾನ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಮತ್ತು ಶೋಭಾ ಕರಂದ್ಲಾಜೆಯವರಿಗೆ ಕಾಲ್ ಬಂದಿದೆ. ಬಿಜೆಪಿಯ ಅಧ್ಯಕ್ಷ ಜೆ ಪಿ ನಡ್ಡಾ ಕರೆ ಮಾಡಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಸಜ್ಜಾಗಿ ಎನ್ನುವ ಕರೆಯನ್ನ ಬಂದಿದೆ. ಇಬ್ರು ಕೂಡ ಇವತ್ತು ನರೇಂದ್ರ ಮೋದಿಯವರ ಮನೆಯಲ್ಲಿ ಈಗಷ್ಟೇ ಮುಕ್ತಾಯವಾದಂತಹ ಚಹಾ ಔತಣಕೂಟದಲ್ಲಿ ಭಾಗಿಯಾಗಿದ್ರು. ಚಹಾ ಕೂಟದಲ್ಲಿ ಇಬ್ಬರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಬಹುತೇಕ ಖಚಿತ, ಬಹುತೇಕ ಇಲ್ಲ ಖಚಿತ. ಮೋದಿ ಮನೆಯಲ್ಲಿ ನಡೆಯುತ್ತಿರುವಂತಹ ಟೀ ಪಾರ್ಟಿಯಲ್ಲಿ ಪ್ರಹ್ಲಾದ್ ಜೋಶಿ ಕೂಡ ಭಾಗಿಯಾಗಿದ್ದಾರೆ. Pralhad Joshi Narendra Modi two point zero ಕ್ಯಾಬಿನೆಟ್ನಲ್ಲಿ ಸಂಸದೀಯ ವ್ಯವಹಾರಗಳ ಖಾತೆಯ ಸಚಿವರು, ಜೊತೆಗೆ ಕಲ್ಲಿಬಲು ಕಲ್ಲಿದ್ದಲು ಖಾತೆಯ ಸಚಿವರಾಗಿದ್ದರು. ಈಗ ಮೋದಿಯವರ ಮನೆಯಲ್ಲಿ ನಡೆಯುತ್ತಿರುವಂತಹ ಮೀಟಿಂಗ್ನಲ್ಲಿ ಪ್ರಹ್ಲಾದ್ ಜೋಶಿ ಕೂಡ ಭಾಗಿಯಾಗಿದ್ದಾರೆ. ಆದರೆ ಆದರೆ ಪ್ರಹ್ಲಾದ್ ಜೋಶಿ ಮಿನಿಸ್ಟರ್ ಆಗ್ತಾರಾ ಅಥವಾ ಅವರಿಗೆ ಸ್ಪೀಕರ್ ಸ್ಥಾನ ನೀಡಲಾಗುತ್ತಾ ಅಥವಾ ಬೇರೆ ಯಾವುದಾದ್ರೂ ಸ್ಥಾನ ನೀಡಲಾಗುತ್ತಾ ಸ್ಪಷ್ಟತೆ ಇಲ್ಲ. ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಸದ್ಯಕ್ಕೆ ಮನೆಯಲ್ಲಿದ್ದಾರೆ. ಶೋಭಾ ಕರಂದ್ಲಾಜೆ ಏನೂ ಮಾತನಾಡ್ತಾ ಇಲ್ಲ, ದೆಹಲಿಯಲ್ಲಿದ್ದಾರೆ. ಪತ್ರಕರ್ತರು ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ರು, ಶೋಭಾ ಕರಂದ್ಲಾಜೆ ಯಾವುದೇ ಒಂದು ಮಾತನ್ನು ಆಡಲಿಲ್ಲ. ಬಿಜೆಪಿಯಲ್ಲಿ ಮಾತನಾಡಿದ್ರೆ ಸಂಕಷ್ಟ ಅನ್ನುವ ಒಂದು ಅಭಿಪ್ರಾಯ ಇದೆ. ಸಚಿವ ಸ್ಥಾನ ಸಿಗುವ ಮೊದಲು ಮಾಧ್ಯಮಗಳಿಗೆ ಬಹಿರಂಗವಾಗಿ ಮಾತನಾಡೋದು, ನಾನು ಆಕಾಂಕ್ಷಿ ಇದ್ದೀನಿ ಅಂತ ಹೇಳ್ಕೊಳ್ಳೋದು ಡ್ಯಾಮೇಜ್ ಆಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾವ ನಾಯಕರು ಕೂಡ ನಾನು ನಿರೀಕ್ಷೆ ಇದ್ದೀನಿ, ಯಾವ ಸ್ಥಾನ ಕೊಟ್ಟರು ನಾನು ನಿರ್ವಹಣೆ ಮಾಡ್ತೀನಿ, ಈ ರೀತಿಯಾಗಿ ಯಾರೂ ಹೇಳಿಲ್ಲ. ಒಬ್ಬ ಕುಮಾರಸ್ವಾಮಿಯವರ ಹೊರತಾಗಿ. ಕುಮಾರಸ್ವಾಮಿಯವರು ಹೇಳಿದ್ರು ಒಳ್ಳೆ ಸಚಿವ ಸ್ಥಾನ ಕೊಡಬೇಕು, ಜನರ ಮಧ್ಯೆ ಇದ್ದು ಕೆಲಸ ಮಾಡುವಂತಹ ಸ್ಥಾನ ಕೊಟ್ಟರೆ ನಿರ್ವಹಣೆ ಮಾಡ್ತೀನಿ ಅಂತ. ನರೇಂದ್ರ ಮೋದಿಯವರ ಪ್ರಮಾಣ ವಚನಕ್ಕೆ I N D I A ಮೈತ್ರಿಕೂಟದಿಂದ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಹಾಜರಾಗ್ತೀನಿ ಅನ್ನುವ ಮಾಹಿತಿ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಹ್ವಾನವನ್ನು ಕೊಡಲಾಗಿತ್ತು. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಅವರಿಗೆ ಆಹ್ವಾನ ಹೋಗಿದೆ. ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತೀನಿ ಅಂತ ಖಚಿತಪಡಿಸಿದ್ದಾರೆ. ಕರ್ನಾಟಕದಿಂದ ಬಿಜೆಪಿಯ ಇಬ್ಬರು ಮಾಜಿ ಸಿಎಂಗಳಿಗೆ ನಿರಾಸೆ. ಬಸವರಾಜ ಬೊಮ್ಮಾಯಿ ಮತ್ತು ಜಗದೀಶ್ ಶೆಟ್ಟರ್ ಅವರಿಗೆ ಕರೆ ಬಂದಿಲ್ಲ. ಮೋದಿ ಸಂಪುಟದಲ್ಲಿ ಸಚಿವರಾಗುವ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಇಬ್ಬರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಅವರಿಗೆ ಈ ಬಾರಿ ಅವಕಾಶ ಸಿಗ್ತಾ ಇಲ್ಲ ಅನ್ನುವಂತಹ ಸುದ್ದಿ ದೆಹಲಿಯಿಂದ ಬರ್ತಾ ಇದೆ. ಕರ್ನಾಟಕದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಮೋದಿ ಸಂಪುಟ ಸೇರ್ತಾ ಇದ್ದಾರೆ. ಬಿಜೆಪಿಯಿಂದ ಮುಖ್ಯಮಂತ್ರಿಗಳಾಗಿದ್ದಂತಹ ಇಬ್ಬರಿಗೆ ನಿರಾಸೆ. ಜಗದೀಶ್ ಶೆಟ್ಟರ್ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಗೆದ್ದು ಬಂದಿದ್ರು. ಬಸವರಾಜ ಬೊಮ್ಮಾಯಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಬಂದಿದ್ರು. ಇಬ್ಬರಿಗೂ ಕೂಡ ಈವರೆಗೆ ಕಾಲ್ ಬಂದಿಲ್ಲ, ಬರುವ ಸಾಧ್ಯತೆಗಳು ಕೂಡ ತುಂಬಾ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇದೆ.
ಇನ್ನು ತಮಿಳುನಾಡಿನಿಂದ ಯಾರು ಮಂತ್ರಿ ಆಗ್ತಾರೆ ಎನ್ನುವ ಪ್ರಶ್ನೆಗಳಿಗೆ ಬಿಜೆಪಿ ಅಣ್ಣಾಮಲೈ ಎನ್ನುವ ಉತ್ತರವನ್ನ ಕೊಡ್ತಾ ಇದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ನರೇಂದ್ರ ಮೋದಿ ಸಂಪುಟಕ್ಕೆ ಸೇರುವ ಸಾಧ್ಯತೆ ಇದೆ. ಅಣ್ಣಾಮಲೈ ಅವರಿಗೆ ಕಾಲ್ ಬಂದಿದೆ. ಅವರು ಕೂಡ ಮೋದಿ ಮನೆಯಲ್ಲಿ ನಡೆದಂತಹ ಚಹಾಕೂಟದಲ್ಲಿ ಭಾಗಿಯಾಗಿದ್ರು. ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಕೇಂದ್ರದ ಸಂಪುಟಕ್ಕೆ ಸೇರಿಸಿಕೊಳ್ಳುವ ನಿರ್ಧಾರವನ್ನ ಬಿಜೆಪಿ ಮಾಡಿದೆ. ತಮಿಳುನಾಡಿನಲ್ಲಿ ಈ ಬಾರಿ ಬಿಜೆಪಿ ದೊಡ್ಡ ನಿರೀಕ್ಷೆ ಇಟ್ಟುಕೊಂಡಿತ್ತು, ಐದರಿಂದ ಹತ್ತು ಸ್ಥಾನ ಗೆಲ್ತೀವಿ ಅಂತ, ಆದರೆ ಅದು ಸಾಧ್ಯ ಆಗಲಿಲ್ಲ. ಆದರೆ ಬಿಜೆಪಿಯ ವೋಟ್ ಶೇರ್ ಸಿಗ್ನಿಫಿಕೆಂಟ್ ಆಗಿ ಏರಿಕೆಯಾಗಿದೆ. ಎರಡರಿಂದ ಮೂರು ಪರ್ಸೆಂಟ್ ಇದ್ದಂತಹ ವೋಟ್ ಶೇರ್ ಈ ಬಾರಿ ಹತ್ತರಿಂದ ಹನ್ನೊಂದು ಪರ್ಸೆಂಟ್ಗೆ ಬಂದಿದೆ. ಅಣ್ಣಾಮಲೈ ಚುನಾವಣೆ ಆರಂಭ ಆಗುವುದಕ್ಕೆ ಮೊದಲೇ ಇಡೀ ತಮಿಳುನಾಡಿನಾದ್ಯಂತ ಎಣ್ ಮಣ್ ಎನ್ ಮಕ್ಕಳನ್ನುವ ಯಾತ್ರೆಯನ್ನ ಮಾಡಿದ್ರು. ನನ್ನ ಮಣ್ಣು ನನ್ನ ಜನ ಅನ್ನುವ ಯಾತ್ರೆ. ನರೇಂದ್ರ ಮೋದಿ ಆ ಯಾತ್ರೆಯ ಸಮಾರೋಪ ಸಮಾರಂಭಕ್ಕೆ ಭಾಗಿಯಾಗಿ ಅಣ್ಣಾಮಲೈಯವರನ್ನ ಅಭಿನಂದಿಸಿದ್ರು, ಅವರ ಕೆಲಸವನ್ನ ಅಭಿನಂದಿಸಿದ್ರು. ಆದರೆ ಅಣ್ಣಾಮಲೈಯವರ ಪ್ರಯತ್ನ ಸೀಟುಗಳಾಗಿ ಪರಿವರ್ತನೆಯಾಗುವುದರಲ್ಲಿ ವಿಫಲ ಆಯಿತು. ಸ್ವತಃ ಅಣ್ಣಾಮಲೈ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಸೋಲನ್ನ ಕಾಣಬೇಕಾಗಿತ್ತು. ಆದರೆ ಅಣ್ಣಾಮಲೈ ಅವರು ಮಾಡಿದ ಕೆಲಸವನ್ನ ಗುರುತಿಸುವ ಗುರುತಿಸುವ ನಿರ್ಧಾರವನ್ನ ಬಿಜೆಪಿ ಮಾಡಿದೆ. ಅವರು ಮೋದಿ ಸಂಪುಟವನ್ನ ಸೇರ್ತಾ ಇದ್ದಾರೆ ತಮಿಳುನಾಡಿನ ಪ್ರತಿನಿಧಿಯಾಗಿ. ಇನ್ನು ಕೇರಳದಿಂದ, ಕೇರಳದಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಜೆಪಿ ಒಂದು ಲೋಕಸಭಾ ಸ್ಥಾನವನ್ನ ಗೆದ್ದಿದೆ. ತ್ರಿಶೂರ್ ಲೋಕಸಭಾ ಕ್ಷೇತ್ರದಿಂದ ಸುರೇಶ್ ಗೋಪಿ ಗೆಲುವನ್ನ ಸಾಧಿಸಿದ್ರು. ಅವರು ನರೇಂದ್ರ ಮೋದಿ ಕ್ಯಾಬಿನೆಟ್ನಲ್ಲಿ ಸಚಿವರಾಗ್ತಾ ಇದ್ದಾರೆ. ಕೇರಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಗೆದ್ದಿದೆ. ಅವರಿಗೆ ಸಚಿವ ಸ್ಥಾನ ಕೊಡೋದಕ್ಕೆ ಸಚಿವ ಸ್ಥಾನ ಕೊಡೋದಕ್ಕೆ ನಿರ್ಧಾರ ಮಾಡಿದೆ. ಕೇರಳದಿಂದಲೂ ಕೂಡ ಎರಡರಿಂದ ಮೂರು ಸ್ಥಾನ ಗೆಲ್ಲುವಂತಹ ನಿರೀಕ್ಷೆಯನ್ನ ಬಿಜೆಪಿ ಇಟ್ಕೊಂಡಿತ್ತು. ಕೇರಳದಲ್ಲೂ ಕೂಡ ಮತ ಪ್ರಮಾಣದಲ್ಲಿ ಬದಲಾವಣೆಯಾಗಿದೆ. ಬಿಜೆಪಿ ಪರ ಹೆಚ್ಚು ಮತಗಳು ಬಂದಿದ್ದಾವೆ. ಆದರೆ ಸೀಟಾಗಿ ಕನ್ವರ್ಟ್ ಆಗಿದ್ದು ಕೇವಲ ಒಂದು ಕ್ಷೇತ್ರ, ಅದು ಕೇರಳದ ತ್ರಿಶೂರ್. ಈಗ ಕೇರಳದ ತ್ರಿಶೂರ್ನಿಂದ ಗೆದ್ದಿರುವಂತಹ ಸುರೇಶ್ ಗೋಪಿ ಸುರೇಶ್ ಗೋಪಿ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಸಚಿವರಾಗ್ತಾ ಇದ್ದಾರೆ. ಕೇರಳದಿಂದ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿಯ ಸಂಸದ ಸುರೇಶ್ ಗೋಪಿ. ಇನ್ನು ತೆಲಂಗಾಣದಿಂದ ಇಬ್ಬರು ಸಂಸದರಿಗೆ ಸಚಿವ ಸ್ಥಾನ ಫಿಕ್ಸ್ ಆಗಿದೆ. ಬಿಜೆಪಿ ಸಂಸದ ಬಂಡಿ ಸಂಜಯ್ ರೆಡ್ಡಿ ಜೊತೆಗೆ ತೆಲಂಗಾಣದ ಬಿಜೆಪಿ ಅಧ್ಯಕ್ಷ ಕಿಶನ್ ರೆಡ್ಡಿ ಈ ಬಾರಿ ಸಚಿವರಾಗ್ತಾ ಇದ್ದಾರೆ. ತೆಲಂಗಾಣದಲ್ಲಿ ಬಿಜೆಪಿ ಈ ಬಾರಿ ಎಂಟು ಸ್ಥಾನ ಗೆದ್ದಿದೆ. ಕಳೆದ ಬಾರಿ ನಾಲ್ಕು ಸ್ಥಾನ ಗೆದ್ದಿತ್ತು. ಈ ಬಾರಿ ಆ ಸಾಧನೆ ಡಬಲ್ ಆಗಿದೆ. ಎಂಟು ಸ್ಥಾನ ಗೆದ್ದಂತಹ ತೆಲಂಗಾಣಕ್ಕೆ ಎರಡು ಸಚಿವ ಸ್ಥಾನ ಸಿಗ್ತಾ ಇದೆ. ತೆಲಂಗಾಣದ ಬಿಜೆಪಿ ಅಧ್ಯಕ್ಷ ಕಿಶನ್ ರೆಡ್ಡಿ ಜೊತೆಗೆ ಬಂಡಿ ಸಂಜಯ್ ರೆಡ್ಡಿ ಇಬ್ಬರು ಸಚಿವರಾಗ್ತಾ ಇದ್ದಾರೆ.
ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ ಖರ್ಗೆ ಇವತ್ತಿನ ಸಭೆ ಸಮಾರಂಭಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಭಾಗಿಯಾಗಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿದ್ವು. ಕೊನೆಗೆ ಮಲ್ಲಿಕಾರ್ಜುನ ಖರ್ಗೆ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ, ಖಚಿತಪಡಿಸಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೆ ಆಹ್ವಾನವನ್ನ ಈಗಾಗಲೇ ಕೊಡಲಾಗಿದೆ. ಮೋದಿ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಕೊಡಲಾಗಿರುವಂತಹ ಆಹ್ವಾನವನ್ನ ಖರ್ಗೆ ಸ್ವೀಕಾರ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಬರ್ತೀನಿ ಅಂತ ಖಚಿತವಾಗಿ ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಟಿಎಂಸಿಯ ನಾಯಕಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಿಲ್ಲ ಅಂತ ಬಹಿಷ್ಕರಿಸಿದ್ದಾರೆ. ಇನ್ನು I N D I A ಮೈತ್ರಿಕೂಟದಿಂದ ಯಾರು ಬರ್ತಾರೆ ಸ್ಪಷ್ಟತೆ ಇಲ್ಲ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಭಾಗಿಯಾಗ್ತಾರಾ ಇಲ್ವಾ ಗೊತ್ತಿಲ್ಲ, ಈವರೆಗೂ ಸ್ಪಷ್ಟತೆ ಇಲ್ಲ. ನರೇಂದ್ರ ಮೋದಿಯವರ ಮನೆಯಲ್ಲಿ ಚಹಾಕೂಟ ನಡೀತು. ಯಾರೆಲ್ಲ ಸಚಿವರಾಗ್ತಾರೆ ಆ ಸಂಸದರನ್ನ ನರೇಂದ್ರ ಮೋದಿಯವರ ಮನೆಗೆ ಆಹ್ವಾನಿಸಲಾಗಿತ್ತು. ಆ ಚಹಾಕೂಟ ಮುಕ್ತಾಯವಾಗಿದೆ. ಒಂದೂವರೆ ಗಂಟೆ ಕಾಲ ನಡೆದಂತಹ ಸಭೆ, ಸಭೆಯ ಜೊತೆಗೆ ಚಹಾಕೂಟ ಮುಕ್ತಾಯ ಆಗಿದೆ. ಸಂಭಾವ್ಯ ಸಚಿವರಿಗೆ ನರೇಂದ್ರ ಮೋದಿ ಶುಭ ಕೋರಿದ್ದಾರೆ. ಐವತ್ತೆರಡು ಸಂಸದರು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಹನ್ನೊಂದು ಎನ್ ಡಿ ಎ ಪಕ್ಷಗಳ ಸಂಸದರು, ನಲವತ್ತೊಂದು ಜನ ಬಿಜೆಪಿಯ ಸಂಸದರು ಈ ಚಹಾಕೂಟದಲ್ಲಿ ಭಾಗಿಯಾಗಿದ್ರು. ಒಟ್ಟಾರೆ ಐವತ್ತೆರಡು ಸಚಿವರು, ಐವತ್ತೆರಡು ಸಂಸದರು ಸಚಿವರಾಗಿ ಪ್ರಮಾಣ ವಚನವನ್ನ ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಆರಂಭವಾಗುವ ಕಾರ್ಯಕ್ರಮದಲ್ಲಿ ಪ್ರಮಾಣ ಸ್ವೀಕರಿಸಲಿದ್ದಾರೆ. ಅವರೆಲ್ಲರ ಜೊತೆಗೆ ಸಭೆಯನ್ನ ನರೇಂದ್ರ ಮೋದಿಯವರ ಮನೆಯಲ್ಲಿ ಕರೆಯಲಾಗಿತ್ತು. ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಉಪಸ್ಥಿತರಿದ್ದರು. ಮಿತ್ರ ಪಕ್ಷಗಳಿಂದ ಯಾರೆಲ್ಲ ಮಂತ್ರಿ ಆಗ್ತಾರೆ ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಕುಮಾರಸ್ವಾಮಿ ಇದ್ರು. ಕುಮಾರಸ್ವಾಮಿ ಜೆ ಡಿ ಎಸ್ನಿಂದ ಮಂತ್ರಿ ಆಗ್ತಾ ಇದ್ದಾರೆ ಮೋದಿಯವರ ಸಂಪುಟದಲ್ಲಿ. ಟಿಡಿಪಿಯ ಇಬ್ಬರು, ಜೆ ಡಿ ಯುನ ಇಬ್ಬರು, ಶಿವಸೇನೆಯಿಂದ ಒಬ್ಬ ಸಂಸದರಿಗೆ ಸಚಿವ ಸ್ಥಾನ, R L D, L J P ಮತ್ತು ಅಪ್ನಾ ದಳ ಮೂವರಿಗೂ ತಲಾ ಒಂದೊಂದು ಸ್ಥಾನವನ್ನ ನೀಡಲಾಗ್ತಾ ಇದೆ. ಎಲ್ಲರಿಗೂ ನರೇಂದ್ರ ಮೋದಿ ಶುಭ ಕೋರಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.